ಹಾಯ್ ನನ್ನ ಪ್ರೀತಿಯ ವ್ಯೂವರ್ಸ್ಗೆ Gopi Jyothi ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ವ್ಲಾಗ್ ಬಂದು ಶುಕ್ರವಾರದ ವ್ಲಾಗ್ ಆಗಿದೆ. ನಾನಿವತ್ತು ಟಿಫನಿಗೋಸ್ಕರ ಪೂರಿ ಸಾಗು ಮಾಡಿದ್ದೆ. ಸಾಗು ಯಾವ ರೀತಿ ಮಾಡಿದೆ ಅಂತ ತೋರಿಸ್ತೀನಿ ನೋಡಿ. ಸಾಗುಗೆ ಏನೇನು ಬೇಕು ಅಂತಲೂ ಹಾಕಿದ್ದೀನಿ. ಹುರ್ಗಡ್ಲೆ ಬರುತ್ತಲ್ವ, ಅದನ್ನು ಒಂದೆರಡು ಸ್ಪೂನ್ ತಗೊಳ್ಳಿ. ಹುಚ್ಚೆಳ್ಳು ಅಂತ ಇದು, ಇದು ನಿಮ್ಮ ಸೈಡ್ ಏನಂತಾರ ನನಗೆ ಗೊತ್ತಿಲ್ಲ. ಇದೊಂದೆರಡು ಸ್ಪೂನ್ ತಗೊಳ್ಳಿ, ಯಾಕಂದರೆ ಇದು ಪುಡಿ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ. ಇದೊಂದು ಸ್ವಲ್ಪ ಮೆತ್ತಗಿರುತ್ತೆ, ಸಾಫ್ಟಾಗಿರುತ್ತೆ. ಒಂದು ಸ್ವಲ್ಪ ಹುರ್ಕೊಂಬಿಟ್ಟು ಹಾಕಿದರೆ ಪುಡಿ ಚೆನ್ನಾಗಿ ಬರುತ್ತೆ ಅಂತ ನಾನು ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊತಿದ್ದೀನಿ. ಇವೆರಡನ್ನೂ ಹಾಕ್ಬಿಟ್ಟು ಪುಡಿ ಮಾಡ್ಕೊಂಡು ಒಂದು ಕಡೆ ಇಟ್ಕೊಳ್ಳಿ, ಬಟ್ಲಿಗೆ ಹಾಕ್ಕೊಂಡು. ಅದಾದಮೇಲೆ ಒಂದು ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಉಪ್ಪು ಹಾಕಿ ಕಲಿಸ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ಳಿ. ಗೋಧಿ ಹಿಟ್ಟು ಒಂದು ಮೂರು ಸ್ಪೂನ್ ಹಾಕಿದ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಹಾಕ್ಬಿಟ್ಟು ಸ್ಮೂತಲ್ಲಿ ಕಲಸಿಡಿ. ಆಮೇಲೆ ನನಗೆ ವೀಡಿಯೋ ಸರಿಯಾಗಿ ಮಾಡೋಕ್ಕಾಗ್ತಿಲ್ಲ, ಯಾಕೆ ಅಂದರೆ ನನ್ನ ಹತ್ರ ಸ್ಟ್ಯಾಂಡ್ ಇಲ್ಲ, ಹಾಗಾಗಿ ಸರಿ ಬರ್ತಿಲ್ಲ ಅಂತ ಅಂದ್ಕೊತೀನಿ. ಬಂದಷ್ಟು ಮಾಡ್ತೇನೆ. ಸ್ಟ್ಯಾಂಡ್ ತಂದಮೇಲೆ ನಾನು ಮಾಡಿಡ್ತೀನಿ. ಎಲ್ಲ ಸ್ಮೂತಾಗಿ ಚೆನ್ನಾಗಿ ನಾದ್ಕೊಂಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದನ್ನು ಮುಚ್ಚಿಡಿ, ಮುಚ್ಚೊಂದು ಕಡೆ ಇಟ್ಬಿಡಿ. ಅದಾದಮೇಲೆ ನಾವು ಪೂರಿಗೆ ಸಾಗು ಮಾಡ್ಕೋಬೇಕಲ್ಲ, ಏನೇನು ಬೇಕು ಅಂತ ತೋರಿಸ್ತಿದ್ದೀನಿ ನೋಡಿ. ನಾನು ಮಿಕ್ಸ್ ತರಕಾರಿ ತಂದೆ, ನಿಮ್ಗೆ ಏನು ತರಕಾರಿ ಇಷ್ಟ ಆಗುತ್ತೋ ಅದು ಹಾಕ್ಕೊಳ್ಳಿ. ಬಟಾಣಿ ಹಾಕ್ಕೊಳ್ಳಿ, ನಾನು ಬಟಾಣಿ ಇರಲಿಲ್ಲ ಹಾಗಾಗಿ ಹಾಕಿಲ್ಲ. ಇದು ಸ್ವಲ್ಪ ಧನಿಯಾ ಪುಡಿ, ಒಂಚೂರು ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಹಾಕಿದ್ದೀನಿ. ನಾನು ಮಸಾಲ ಮಸಾಲಕ್ಕೆ ಏನೇನು ಹಾಕಿದ್ದೀನಿ ಅಂತ ಹಾಕಿದ್ದೀನಿ ನೋಡಿ. ಸ್ವಲ್ಪ ಕಾಯಿ ತುರಿ, ಖಾರಕ್ಕೆ ಏನೇನು ಬೇಕು ಅಂತ ಹಾಕ್ತಿದ್ದೀನಿ. ಕಾಯಿ, ಈರುಳ್ಳಿ, ಟೊಮೊಟೊ, ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಚಕ್ಕೆ ಹಾಕ್ಬಿಟ್ಟು ರುಬ್ಕೊಂಡಿದ್ದೀನಿ ನೋಡಿ. ರುಬ್ಬಿರೋದು ಹಾಕಿದ್ದೀನಿ ನಾನು. ನೀವು ನಿಮಗೆ ಯಾವ ಥರ ಬೇಕೋ ಆ ಥರ ನೈಸು ಸಾಫ್ಟು ಹಾಕ್ಕೊಳ್ಳಿ. ಒಲೆ ಹಚ್ಬಿಟ್ಟು ಒಂದು ಕುಕ್ಕರ್ ಇಡಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ನಾನು ಮೇ ಕಸೂರಿ ಮೇಥಿ ಒಂದು ಪಲಾವ್ ಎಲೆನ ಹಾಕಿದ್ದೀನಿ. ಅದನ್ನು ಸ್ವಲ್ಪ ಡ್ರೈ ಆಗಲಿ. ರೋಸ್ಟ್ ಆದಮೇಲೆ ಹಸಿ ಹಸಿ ಮೆಣಸಿನ್ಕಾಯಿ ಹಾಕಿ, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಮಾಗಲಿ. ಚೆನ್ನಾಗಿ ಮಾಗಿದ ಮೇಲೆ ಒಂದು ಸ್ವಲ್ಪ ಕೆಂದು ಬಣ್ಣ ಬಂದಮೇಲೆ ಟೊಮೊಟೊ ಹಾಕಿ, ಟೊಮೊಟೊನ ಸಾಫ್ಟ್ ಆಗೋವರೆಗೂ ಹುರ್ಕೊಳ್ಳಿ. ಚೆನ್ನಾಗಿ ಸಾಫ್ಟ್ ಆಗಲಿ. ನಾನು ಸಾಫ್ಟ್ ಆಗೋ ತನಕ ಬಿಟ್ಕೊಂಡಿದ್ದೀನಿ, ಆದರೆ ಕಾಣಲ್ಲ. ತರಕಾರಿ ಹಾಕ್ಕೊಳ್ಳಿ. ಆಮೇಲೆ ಆಮೇಲೆ ನಾನು ಮೆಂತ್ಯ ಸೊಪ್ಪು ಹೆಚ್ಚಿಟ್ಟಿದ್ನಲ್ಲ ಅದು ಹಾಕ್ಕೊಂಡೆ. ಅದು ಚೆನ್ನಾಗಿ ಮಾಗಿಸ್ರಿ, ಚೆನ್ನಾಗಿ ಎಲ್ಲ ಡ್ರೈ ಆಗಲಿ. ಅದಾದಮೇಲೆ ಮಸಾಲೆ ಹಾಕ್ಕೊಳ್ಳಿ. ಮಸಾಲೆ ಎಲ್ಲ ಹಾಕೊಂಡ್ಮೇಲೆ ನಾನು ಪುಡಿ ತೋರಿಸಿದ್ನಲ್ಲ, ಕಡಲೆ ಪುಡಿ, ಹುಚ್ಚೆಳ್ಳಿನ ಪುಡಿ, ಅದನ್ನೊಂದೆರಡು ಸ್ಪೂನ್ ಹಾಕ್ಕೊಳ್ಳಿ. ಹಾಗೆ ಸಾಂಬಾರು ಪುಡಿ, ಹಾಗೆ ಗರಂ ಮಸಾಲ, ಚಿಕನ್ ಮಸಾಲ ಪುಡಿ ತೋರಿಸಿದ್ನಲ್ಲ ಅದನ್ನು ಹಾಕ್ಕೊಳ್ಳಿ. ಸೊ ಹಾಕ್ಕೊಂಬಿಟ್ಟೆಲ್ಲ ಡ್ರೈ ಆದಮೇಲೆ ಚೆನ್ನಾಗಿ ರೋಸ್ಟ್ ಮಾಡಿ. ಸ್ವಲ್ಪ ನೀರು, ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸಣ್ಣ ಲೋಟದಷ್ಟು ನೀರು ಹಾಕಿ ಆಮೇಲೆ ಚೆನ್ನಾಗಿ ಕುದಿ ಹತ್ತಿದ ಮೇಲೆ ಅದನ್ನು ವಿಷಲ ಹಾಕಿ ಮುಚ್ಚಿಬಿಟ್ಟು ಒಂದೆರಡು ಕೂಗು ಕೂಗಿಸಿದ್ರೆ ಸಾಕು. ವಿಷಲೆಲ್ಲ ಹೋದ್ಮೇಲೆ ತೆಗೆದ್ರೆ ಸಾಗು ರೆಡಿ ಆಯಿತು. ನಿಮ್ಮ ಕಡೆ ಹೇಗೆ ಮಾಡ್ತೀರಾ ಅಂತ ವಿಡಿಯೋ ಮಾಡಿ ಹಾಕಿ. ಹಿಟ್ಟು ಕಲಸಿದ್ನಲ್ಲ ಅವನ್ನ ಉಂಡೆ ಮಾಡಿ ಇಟ್ಕೊತಿದ್ದೀನಿ. ಇವಾಗ ಉಜ್ಕೊಳ್ತಿದ್ದೀನಿ ನೋಡಿ. ನಾನೊಂದು ಏಳನ್ನ ಉಜ್ಕೊಂಡು ಇಟ್ಕೊಂಡಿದ್ದೀನಿ. ಬಾಣಲಿಲಿ ಎಣ್ಣೆ ಬಿಟ್ಟು ಕಾಯಲ್ಲಿ ಇಟ್ಟಿದ್ದೀನಿ. ಇವಾಗ ಹಾಕಿ ಅದನ್ನು ಕರಿತಿದ್ದೀನಿ. ಪೂರಿ ಹೇಗೆ ಬಂದವು ಅಂತ ನೋಡಿ. ಈ ಥರ ಉಬ್ಬಬೇಕಂದ್ರೆ ಒಂದು ಸ್ವಲ್ಪ ಮೈದಾ ಹಿಟ್ಟು, ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕಿದರೆ ಈ ಥರ ಚೆನ್ನಾಗಿ ಉಬ್ತಾ ಬರ್ತತೆ ಪೂರಿ. ತಿನ್ನಲು ಚೆನ್ನಾಗಿರುತ್ತೆ ಉಬ್ಬಿದರೆ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತಲ್ಲ ಹಾಗೆ. ಪೂರಿ ಸಾಗು ಚೆನ್ನಾಗಿದೆ ಅಂತ ಹೇಳಿದರು, ನಮ್ಮ ಮನೆಯವ್ರಿಗೂ ಹಾಕ್ಕೊಟ್ಟಿದ್ದೆ. ನಾನು ತಿಂದುಬಿಟ್ಟು ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಹೋಗಿದ್ದೆ ಬೇರೆಯವ್ರ ಮನೆಗೆ. ಹಾಗೆ ನಮ್ಮ ಅತ್ತೆ ನಮ್ಮ ಅಕ್ಕ ಎಲ್ಲರ ಜೊತೆ ಒಂದು ಸ್ವಲ್ಪ ಹೊತ್ತು ಕೂತ್ಬಿಟ್ಟು ಮಾತಾಡಿ ಮನೆಗೆ ಬಂದೆ. ಸಂಜೆ ಆಯಿತು.
ಸಂಜೆ ಆಯಿತು. ಬೆಳಗ್ಗೆ ನಾನು ವಾರ ಮಾಡಿರಲಿಲ್ಲ ಶುಕ್ರವಾರ, ಹಾಗಾಗಿ ಸಂಜೆ ಮಾಡಿದೆ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ನೈಟಿಗೆ ಅಡುಗೆ ಮಾಡಿದೆ. ಅನ್ನ ಸಾಂಬಾರು ಮಾಡಿಬಿಟ್ಟು ನಾನು ನಮ್ಮ ಮನೆಯವರು ಅನ್ನ ಸಾಂಬಾರು ಇಟ್ಕೊಂಡು ಊಟ ಮಾಡಿದ್ವಿ ವಾರ ಎಲ್ಲ ಮುಗ್ದಾದ್ಮೇಲೆ. ಇವತ್ತಿನ ವ್ಲಾಗ್ ಇದಾಗಿತ್ತು ನಂದು. ಏನಾದರೂ ತಪ್ಪಾದಲ್ಲಿ ಕ್ಷಮಿಸಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.